ಕೊನೆಯ ಶ್ರಾವಣ ಶನಿವಾರದ ಪ್ರಯುಕ್ತ ಮಂಡ್ಯ ತಾಲೂಕಿನ ಸಾತನೂರು ಬೆಟ್ಟದ ಶ್ರೀ ಶ್ರೀ ಕಂಬದ ನರಸಿಂಹಸ್ವಾಮಿ ದೇವರ ದರ್ಶನ ಪಡೆದು ಪೂಜೆ ಸಲ್ಲಿಸಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗಣಿಗ ರವರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರುದ್ರಪ್ಪ, ಹೊಸಹಳ್ಳಿ ಶೇಖರ್, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷರಾದ ಎಸ್. ಪಿ. ಮಹೇಶ್, ಕಾರ್ಯದರ್ಶಿ ಶ್ರೀಕಾಂತ್, ಖಜಾಂಚಿ ನರಸಿಂಹರಾಜು, ಬೋರೇಗೌಡ, ಶಿವರಾಮು, ಬಾಲರಾಜು, ಸುರೇಶ್, ಚಿಕ್ಕಬೋರಯ್ಯ, ಧರ್ಮ, ನರಸಪ್ಪ, ಶ್ರೀನಿವಾಸ್, ಸೋಮಣ್ಣ ಹಾಗೂ ಗ್ರಾಮದ ಮುಖಂಡರು, ಅಕ್ಕಪಕ್ಕ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಿಮ್ದು ಒಂದ್ ಕೆಲಸ ಕಂಡ್ರೆ ಇದನ್ನ ರವಿ ಅಣ್ಣ ಮಾಡಿದ್ರು ಅಂತ ಜನ ಹೇಳ್ತಾರೆ. ಲಕ್ಷಾಂತರ ಜನ ತಡಿಕೊಂಡು ಹೋಗ್ಬೇಕಾಗಿಲ್ಲ. ಇಲ್ಲೊಂದ್ ಕೆಲಸ ಆದ್ರೆ ರವಿ ಅಣ್ಣ ನರಸಿಂಹಪ್ಪನವರೇ, ಆ ಕೆಲಸ ನಿಮ್ಮ ಹೆಸರು ಹೇಳ್ತದೆ. ಸದಾ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ನೆನ್ಸ್ಕೊತಾರೆ. ದಯವಿಟ್ಟು ನೀವು ಇದನ್ನ ಮನಸ್ಸು ಮಾಡ್ಬೇಕು, ನೀವು ಮನಸ್ಸು ಮಾಡ್ಬೇಕು. ನೀವು ಇನ್ನೊಂದ್ಸಾರಿ ಶಾಸಕರಾಗೇ ಆಗ್ತೀರಿ. ಯಾಕೆಂದ್ರೆ ಮುಖ್ಯಮಂತ್ರಿ ಹಂಗ್ ಮಾಡಿ ಬಿಟ್ಕೊಂಡ್ಬಿಟ್ಟವ್ರೆ ಕಾಂಗ್ರೆಸ್. ನೀವು ಇನ್ನೊಂದ್ಸಾರಿ ಜನಪ್ರಿಯ ಶಾಸಕರಾಗೇ ಆಗ್ತೀರಿ. ನೀವು ಒಂದ್ ಕೆಲಸ ಮಾಡ್ರಿ.
ನರಸಿಂಹಸ್ವಾಮಿ ದೇವಸ್ಥಾನ ಇವತ್ತು ಬೆಳಿಗ್ಗೆಯಿಂದ ಬೆಳಿಗ್ಗೆಯಿಂದ ಸುಮಾರು ಸಾವಿರಾರು ಜನ ಬಂದು ಇಲ್ಲಿ ದರ್ಶನವನ್ನು ಮಾಡಲಿಕ್ಕೆ ಬಂದೋಗಿದ್ದಾರೆ. ಅವರೆಲ್ಲರಿಗೂ ಅಭೂತಪೂರ್ವವಾದಂಥ ನಮ್ಮ ಸಮಿತಿಯ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಸುಮಾರು ಹದಿನಾಲ್ಕು ವರ್ಷಗಳಿಂದ ಸತತವಾಗಿ ಈ ದೇವಸ್ಥಾನಕ್ಕೆ ದೇಣಿಗೆಯನ್ನು ಕೊಟ್ಕೊಂಡು ಬಂದಿದ್ದಾರೆ. ಆ ದೇಣಿಗೆಯಿಂದನೇ ಕಂಬದ ನರಸಿಂಹಸ್ವಾಮಿ ಕಟ್ಟಡ ಇರ್ಬೋದು, ಆಂಜನೇಯನ ದೇವಸ್ಥಾನ ಇರ್ಬೋದು, ನಮ್ಮ ಬೆಟ್ಟದರಾಯ ಸ್ವಾಮಿ ದೇವಸ್ಥಾನ ಇರ್ಬೋದು, ಮಹಾಲಕ್ಷ್ಮಿ ಮಂದಿರ ಇರ್ಬೋದು, ಅದೇ ರೀತಿ ಮೆಟ್ಟಿಲುಗಳಿರ್ಬೋದು, ರಥೋತ್ಸವದ ಬೀದಿ ಇರ್ಬೋದು, ನಮ್ಮ ಬ್ರಹ್ಮ ರಥೋತ್ಸವನ ರಥದ ನಿರ್ಮಾಣ ಇರ್ಬೋದು, ಮತ್ತು ವಿಗ್ರಹಗಳು, ಎಲ್ಲ ಥರದ ವಿಗ್ರಹಗಳನ್ನು ನಮ್ಮ ಏನು ಜನ ನಮ್ಮ ಭಕ್ತರ ಮಹಾಶಯದಿಂದ ಬಂದಂಥ ದೇಣಿಗೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ನಮ್ಮ ರಥೋತ್ಸವನ ಫೆಬ್ರವರಿ ತಿಂಗಳಲ್ಲಿ ನಾವು ರಥೋತ್ಸವನ ಮಾಡಬೇಕು ಅಂತ ನಾವು ರಥಸಪ್ತಮಿ ದಿನ ಮಾಡ್ಕೋಬೇಕು ಅಂತ ನಮ್ಮ ಗ್ರಾಮದ ಮತ್ತು ಎಲ್ಲ ಮುಖಂಡರುಗಳ ಮುಖಾಂತರ ನಾವೆಲ್ಲ ಮಾಡಿದ್ದೀವಿ. ಈ ಒಂದು ಭಕ್ತ ಮಹಾಶಯರು ಎಲ್ರಿಗೂ ಒಳ್ಳೇದಾಗಲಿ, ಮುಂದೆ ನೀವು ಇದೇ ರೀತಿ ಸಹಕಾರ ಮಾಡಬೇಕು. ಈ ಒಂದು ದೇವರ ಅನುಗ್ರಹ ಎಲ್ರಿಗೂ ನಿಮ್ಮೆಲ್ರಿಗೂ ಲಭಿಸಲಿ. ಭಕ್ತ ಮಹಾಶಯರಿಗೆ ಇನ್ನೂ ನಮ್ಮ ದೇವರಲ್ಲಿ ಏನೇನು ಹರಕೆ ಏನು ಕೇಳ್ಕೊಂತೀರೋ ಅದೆಲ್ಲ ಈಡೇರಲಿ ಅಂತ ಭಕ್ತ ಮಹಾಶಯರಿಗೆ ಆ ಭಗವಂತನಲ್ಲಿ ಕೇಳ್ಕೊಂತ ಈ ಒಂದು ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಮಹಾಜನತೆಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಮಾಡಬೇಕು ಅಂತ ನಾವು ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಇವತ್ತು ಅನ್ನದಾಸೋಹದ ಕಟ್ಟಡ ಪ್ರ ಹೋದ ಶುಕ್ರವಾರ ನಾವು ಗುದ್ಲಿ ಪೂಜೆಯನ್ನು ಮಾಡಿ ಈಗಾಗಲೇ ಕಟ್ಟಡ ಹದಿನೇಳರಿಂದ ಹದಿನೆಂಟು ಲಕ್ಷ ರೂಪಾಯಿ ವೆಚ್ಚವಾಗೋದ್ರಿಂದ ಆ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮತ್ತು ಕಲ್ಯಾಣಿ ಸುಮಾರು ಅರವತ್ತು ಲಕ್ಷದಿಂದ ಎಂಬತ್ತು ಲಕ್ಷ ರೂಪಾಯಿ ಗಂಟು ಆಗ್ಬೋದು ಅಂತ ನಿರೀಕ್ಷೆ ಇದೆ. ಆ ಒಂದು ಕಲ್ಯಾಣನ ಈ ರಥೋತ್ಸವ ಟೈಮಲ್ಲಿ ಕಲ್ಯಾಣೋತ್ಸವ ಮಾಡಬೇಕಾದ್ರಿಂದ ಆ ಒಂದು ಕೆಲಸವನ್ನು ಮಾಡಬೇಕು. ಜೊತೆಗೆ ಇನ್ನೂ ಅನೇಕ ಕೆಲಸಗಳು ನಮ್ಮ ಭಕ್ತರಿಂದ ಈ ಹಣವನ್ನು ಸಂಗ್ರಹ ಮಾಡಿ ನಾವು ಕ ಕಲೆಕ್ಟ್ ಮಾಡ್ಕೊಂಡು ಮಾಡ್ತಾ ಇರುವಂಥ ಕೆಲಸ. ಎಲ್ಲ ಭಕ್ತ ಮಹಾಶಯರಿಗೆ ಆ ಕಂಬದ ನರಸಿಂಹಸ್ವಾಮಿ ಇವತ್ತೇನು ನರಸಿಂಹಸ್ವಾಮಿ ಎಲ್ರಿಗೂ ಅನುಗ್ರಹ ಕೊಡಲಿ ಅಂತ ಮತ್ತೊಮ್ಮೆ ಅವರಲ್ಲಿ ಕೇಳ್ಕೊಳ್ತಾ, ಭಗವಂತನಲ್ಲಿ ಕೇಳ್ಕೊಳ್ತಾ ಎಲ್ರಿಗೂ ಒಳ್ಳೇದಾಗಲಿ. ಮಹೇಶ್ ಅಂತ ಹೇಳಿ ನಾವು ಈ ಟ್ರಸ್ಟಿ ಅಧ್ಯಕ್ಷರು, ನಮ್ಮ ರಾಜಣ್ಣವರು ಖಜ ಖಜಾಂಚಿಯವರು, ನಮ್ಮ ಆಡಳಿತ ಮಂಡಳಿಯ ಬಾಲರಾಜರವರು, ಮತ್ತು ಬೋರೇಗೌಡರು, ನಮ್ಮ ಶ್ರೀನಿವಾಸವರು, ನಮ್ಮ ಚಿಕ್ಕಬೋರಪ್ಪನವರು, ನಮ್ಮ ನರಸಪ್ಪನವರು, ನಮ್ಮ ಶಿವರಾಮ್ನವರು ಎಲ್ಲರೂ ನಮ್ಮ ಜೊತೆಗೂಡಿ, ನಮ್ಮ ಗ್ರಾಮದ ಮುಖಂಡರೆಲ್ಲ ಜೊತೆಗೂಡಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.